ಮಗು ಮಾಂತೇಶ, ಬಾರಪ್ಪ.
ಒಂದ್
ಬೆಳಗ್ಗೆಯಿಂದ ಮನೆಯಲ್ಲಿ ಕಾಣ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ಯಪ್ಪ?
ಏನಮ್ಮ, ಮನೆಯಲ್ಲಿ ಕುಳಿತು ಬೇಜಾರಾಗಿತ್ತು, ಸ್ನೇಹಿತರನ್ನ ನೋಡ್ಬೇಕಂತ ಹೊರಗಡೆ ಹೋಗಿದ್ದೆ ಅಮ್ಮ.
ಅಲ್ವೋ, ನೀನು ಬೆಂಗಳೂರಿಂದ ಊರಿಗೆ ಬರೋದೇ ಅಪರೂಪ. ಬಂದು 4 ದಿನದಲ್ಲಿ 4 ತಾಸು ಕೂಡ ಮನೇಲಿ ಇರೋಲ್ಲ ಅಂತೀಯ. ನಿನ್ನಪ್ಪ ನೋಡಿದ್ರೆ ಯಾವಾಗ ನೋಡಿದ್ರು ಮಾಂತೇಶ ಮಾಂತೇಶ ಅಂತ ಕೂಗ್ತಾನೆ ಇರ್ತಾರೆ. ನೀನ್ ನೋಡಿದ್ರೆ ಮನೆಯಲ್ಲೇ ಇರೋದಿಲ್ಲ. ಇವತ್ತೊಂದು ದಿನ ಆದ್ರೂ ಮನೆಯಲ್ಲಿರು. ತೆಗೆದುಕೊಳ್ಳಪ್ಪ ಹಾಲು.
ಏನಮ್ಮ, ನಾನು ಹಾಲು ಕುಡಿಬೇಕಾ? ಎಂತ ಹುಚ್ಚಮ್ಮ, ನಾನು ಚಿಕ್ಕ ಮಗ ಮಾಂತೇಶ ಅಲ್ಲಮ್ಮ, ಬೆಳೆದು ದೊಡ್ಡವನಾದ ಪ್ರಾಪ್ತ ವಯಸ್ಸಿನ ಮಗ ನಾನು. ಇನ್ನು ಈ ವಯಸ್ಸದಲ್ಲಿ ಹಾಲು ಕುಡಿಬೇಕಾ? ಚಚೆ.
ಮಾಂತೇಶ, ನೀನು ಬೆಳೆದು ಎಷ್ಟೇ ದೊಡ್ಡವನಾದರೂ, ಎಂಥ ದೊಡ್ಡ ಸ್ಥಾನದಲ್ಲಿದ್ದರೂ ಕೂಡ ಹೆತ್ತವರ ಕಣ್ಣಲ್ಲಿ ನೀನಿನ್ನೂ ಚಿಕ್ಕವನು. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳಿಬೇಕು ಅಂತ ದಿನನಿತ್ಯ ನಿನಗೆ ಹಾಲು ಕುಡಿಸುತ್ತಿದ್ದೆವು. ಅದರ ಅಭ್ಯಾಸ ನಾವಿನ್ನೂ ಬಿಟ್ಟಿಲ್ಲ. ಮೇಲಾಗಿ ನೀನು ಈ ಮನೆಯಲ್ಲಿ ಇರುವಷ್ಟು ದಿನ ಹಾಲು ಕುಡಿದು ಚೆನ್ನಾಗಿರಬೇಕೆಂಬುದೇ ಈ ಹೆತ್ತವರ ಆಸೆ. ಮೇಲಾಗಿ ಹೆತ್ತ ತಾಯಿಂದ ಕೈಯಿಂದ ಕುಡಿದ ಹಾಲು ಎಂದಿಗೂ ಕೆಡಕಾಗೋದಿಲ್ಲ. ತೆಗೆದುಕೊಳ್ಳಪ್ಪ ಹಾಲು.
ಅಯ್ಯೋ, ಹೆತ್ತ ತಾಯಿಯ ಪ್ರೀತಿಯನ್ನು ತಿಳಿಲಾದೆ ನಿನಗೆ ನೀನು ಮಾತಾಡಿಬಿಟ್ಟಿಯಮ್ಮ. ದಯವಿಟ್ಟು ಈ ಮಗನ ತಪ್ಪನ್ನ ಕ್ಷಮಿಸಿಬಿಡಮ್ಮ. ನೀನೇ ಒಂದ್ಸಲ ನಿನ್ನ ಮಗನಿಗೆ ಹಾಲು ಕುಡಿಸ್ಬಿಡ್ತೀಯ? ನಿನ್ನೆ ರಾತ್ರಿ ನಾನು ತುಂಬಾ ಲೇಟಾಗಿ ಬಂದೆ. ಅಪ್ಪಾಜಿ ಅವರು ನನ್ನನ್ನು ನೋಡಿ ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಮತ್ತೆ?
ನೀನು ಮಾಡಿದ ತಪ್ಪು ಅವರ ಕಣ್ಣಿಗೆ ಕಂಡ್ರೆ ತಾನೇ ಅವರು ತಪ್ಪಾಗಿ ತಿಳಿದುಕೊಳ್ಳೋದು. ಮಾಂತೇಶ, ನೀನು ಬರುವ ಸಮಯದಲ್ಲಿ ನಿನ್ನಪ್ಪ ಮನೆಯಲ್ಲೇ ಇರಲಿಲ್ಲ. ನೀನು ಕುಡಿದು ತೂರಾಡ್ತಾ ಬರೋದನ್ನ ನಾನು ಕಣ್ಣಾರೆ ಕಂಡೆ. ನಿನ್ನ ಕೈ ಹಿಡಿದು ಕರೆದುಕೊಂಡು ಹೋಗಿ ರೂಮ್ನಲ್ಲಿ ಮಲಗಿಸಿದೆ. ಮಾತನಾಡುವ ಸ್ಥಿತಿಯಲ್ಲೇ ನೀನಿರಲಿಲ್ಲ. ಮೇಲಾಗಿ ನಿನ್ನ ಘನತೆ ಗೌರವದ ಬಗ್ಗೆ ನಿನಗೆ ಅರಿವೇ ಇರಲಿಲ್ಲ. ಅಂದಾಗ ನೀನು ಮಾಡಿದ ಕೆಟ್ಟ ಚಟ ನಿನ್ನಪ್ಪನ ಕಣ್ಣಿಗೆ ಕಾಣಲಿಲ್ಲ. ಅದೇ ನಮ್ಮ ಪುಣ್ಯ ಅಂತ ತಿಳಿಬೇಕು.
ಅಂದ್ರೆ ಅಂತ ಅಪರಾಧ ನಾನೇ ನಮ್ಮ ಮಾಡಿದ್ದೀನಿ. ಕುಡಿಯುವುದು ಸೇದುವುದು ಇದು ಅಪರಾಧವೇ. ದುಡ್ಡಿನಲ್ಲಿ ದೊಡ್ಡವರಾದ ನಾವು ಕುಡಿಯುವುದು ಸೇದುವುದು ಅಪರಾಧ ಅಲ್ಲ. ಕೊಲೆ ಸುಲಿಗೆ ಅತ್ಯಾಚಾರ ಮಾಡಿದ್ರೆ ಅದು ಅಪರಾಧ ಆಗುತ್ತೆ ಅಮ್ಮ.
ಮಾಂತೇಶ, ಇದು ಸಂಸ್ಕೃತಿ ಸಂಸಾರವಂತರ ಮನೆತನ. ಈ ಮನೆಯಲ್ಲಿ ತಪ್ಪಿಗೆ ಎಂದಿಗೂ ಆಸ್ಪದವಿಲ್ಲ. ತಪ್ಪು ಮಾಡಿ ಆ ಜಾಗದಲ್ಲಿ ನಿಂತವರು ಯಾರೇ ಆಗಿರಲಿ ಅವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಅಂಥ ಮನೆತನವಿದು. ಈ ಮನೆಯಲ್ಲಿ ಹುಟ್ಟಿದ ನೀನು ಕೂಡ ಯಾವುದೇ ತಪ್ಪು ಮಾಡಿಕೂಡ್ದು. ಒಂದ್ ವೇಳೆ ಮಾಡಿದ್ದೇ ಆದ್ರೆ ಅದೇ ನಿನ್ನ ಬಾಳಿಗೆ ಕುತ್ತಾಗುತ್ತೆ. ಎಚ್ಚರದಿಂದಿರು ಮಾಂತೇಶ.
ಅಮ್ಮ, ಇದೊಂದ್ಸಲ ಈ ಮಗನ ತಪ್ಪನ್ನ ಕ್ಷಮಿಸಿ ಬಿಡಮ್ಮ. ನಾನು ಮಾಡಿದ ತಪ್ಪು ಅಂತ ಅನ್ಸಿದ್ರೆ ಈ ಕೆಂಡನೆ ಬಾರಿಸ್ಬಿಡಮ್ಮ.
ಮಂತೇಶ, ಇದನ್ನೇನ್ ಹೇಳ್ತಾ ಇದೀಯಪ್ಪ ನೀನು? ಕಂದ, ನೀನಿರುವವನು ನನಗೊಬ್ಬನೇ ಮಗ. ಹೆಣ್ಣು ಅಂದ್ರೆ ನೀನೇ, ಗಂಡು ಅಂದ್ರು ನೀನೇ. ನಮ್ಮ ಗಂಡ ಹೆಂಡರ ಬಾಳಿಗೆ ಕಣ್ಣಾಗಬೇಕಾದವನು ನೀನು. ನಿನ್ನಂಥ ಮಗನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳಲ್ಲಪ್ಪ ಈ ನಿನ್ನ ತಾಯಿ. ನಿನ್ನ ನಡೆ ನುಡಿ ರೀತಿ ನೀತಿ ಚೆನ್ನಾಗಿರಬೇಕು ಅಂತ ಹೇಳಿದೆ ಅಷ್ಟೇ. ನೋಡು ಮಾಂತೇಶ, ನೀನು 100 ತಪ್ಪು ಮಾಡಿದರೂ ಅದನ್ನ ಮುಚ್ಚಿಡುವಂತ ಮನೋಭಾವನೆ ಈ ಹೆತ್ತ ಕರುಳಿಗಿದೆ. ಆದ್ರೆ ನಿನ್ನಪ್ಪ ಅಂಥವರಲ್ಲ. ದುಷ್ಟರನ್ನ ಕಂಡರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡರೆ ಕೈ ಕಾಲು ಮುರಿತಾರೆ, ಇನ್ನು ಕೊಲೆಗಾರನ ಕಂಡರೆ ಅವರ ಕುತ್ತಿಗೆಯನ್ನೇ ಕತ್ತರಿಸಿಬಿಡುತ್ತಾರೆ. ಅಂಥ ನಿಷ್ಠಾವಂತರು ನಿನ್ನ ತಂದೆ. ಅಂಥವರ ಮಗನಾದ ನೀನು ಕೂಡ ಅಷ್ಟೇ ನಿಷ್ಠೆಯಿಂದ ನಡೆದುಕೊಳ್ಬೇಕು.
ಆಯ್ತಮ್ಮ, ಇನ್ ಮುಂದೆ ನಿನ್ನ ಪಾದ ನನಗೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಮ್ಮ, ನಾನು ಯಾವ ತಪ್ಪು ಮಾಡಲ್ಲಮ್ಮ, ನಾನು ಯಾವ ಬಾಯಿಲಿ.
ಏನಪ್ಪ?
ನಾನು ಅರ್ಜೆಂಟಾಗಿ ಇವತ್ತು ಬೆಂಗಳೂರಿಗೆ ಹೋಗ್ಬೇಕು. ಅಪ್ಪನ ಹತ್ರ ಒಂದು 10,000 ಹಣ ಇಸ್ದು ಕೊಡ್ತೀಯಾ?
ಅಯ್ಯೋ ನನ್ ಕಂದ, 10,000 ಏಕಪ್ಪ, 50,000 ಕೊಡ್ತೀನಿ.
ಹೌದಾ?
ಒಟ್ನಲ್ಲಿ ನೀನು ಬುದ್ಧಿವಂತನಾಗ್ಬೇಕು ಅಷ್ಟೇ. ಸರಿ ಕಂದ, ಇಷ್ಟರಲ್ಲೇ ನಿನ್ನಪ್ಪ ಬಂದ್ಬಿಡ್ತಾರೆ, ಅವ್ರಿಗೆ ಹೇಳಿಸ್ಕೊಡ್ತೀನಿ.
ಮತ್ತೇನು ಮಾದೇವಿ, ತಾಯಿ ಮಗ ಇಬ್ರು ಏನೋ ಗಾಢವಾದ ವಿಚಾರದಂತೆ ತೊಡಗಿದಂತೆ ಕಾಣ್ತದಲ್ಲ, ಏನಂತ ನಿನ್ನ ಮಗ
ಏನೂ ಇಲ್ಲ ರೀ. ಮಗ ಮಾಂತೇಶ ಇವತ್ತೇ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ.
ಬೆಂಗಳೂರಿಗೆ ಹೊರಟಿದ್ದಾನ?
ಹಾ, ಅದಕ್ಕಾಗಿ ಅವನ ಖರ್ಚಿಗೆ ಒಂದು 10,000 ಹಣ ಬೇಕಂತ
10,000 ಹಣ ಬೇಕಂತ? ಯಾಕೆ ಬೇಕಂತೆ?
ರೀ. ಅವನು ಓದ್ತಾ ಇರೋದು ಬೆಂಗಳೂರದಂತ ದೊಡ್ಡ ಸಿಟಿಲಿ, ಅವನು ಖರ್ಚು ಅಂತ ಇರುತ್ತಲ್ಲ.
ಹಾ ಹಾ,
ಮಗ ಕೇಳ್ತಾ ಇದ್ದಾನೆ, ಕೊಟ್ಟು ಕಳ್ಸಿ.
ಕೊಡಲು ನೀನು ಒಪ್ಪಿಗೆ ತಾನೆ? ಕೊಡಲು ನೀವು ಒಪ್ಪಿದೆ ತಾನೆ?
ನಾನು ಒಪ್ಪಿಗೆ ಕೊಟ್ಟ ಮೇಲೆ ನಿಮ್ಗೆ ಹೇಳ್ತಾ ಇರೋದು.
ಕೊಟ್ಟು ಕಳಿಸು, ನನ್ನ ಅಭ್ಯಂತರ ಏನಿದೆ? 10,000ಕ್ಕೆ 50,000 ಹಣ ಕೊಟ್ಟು ಕಳಿಸು. ಆದ್ರೆ ನಂದು ಒಂದೇ ಒಂದು ಮಾತು
ಏನು?
ಹೇಳಪ್ಪಾಜಿ.
ಮಾಂತೇಶ, ನಮಗೇನು 18 ಮಕ್ಕಳಿಲ್ಲರ ಇರೋ ನೀನು ಒಬ್ಬನೇ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ಸುತ್ತು 40 ಹಳ್ಳಿಯಲ್ಲಿ ಈ ಧರ್ಮಾಪುರದ ಧರ್ಮರಾಜ್ಯನ ಮನೆತನವೆಂದರೆ ನ್ಯಾಯಕ್ಕೆ, ನೀತಿಗೆ, ಧರ್ಮಕ್ಕೆ ಹೆಸರವಾದ ಮನೆತನ. ಅಂಥವರ ಮನೆತನದಲ್ಲಿ ಹುಟ್ಟಿದವ ನೀನು. ಮುಂದೆ ಸರ್ವ ಆಸ್ತಿಗೆ ವಾರಸ್ದಾರ ನೀನು.
ಸುತ್ತು 40 ಹಳ್ಳಿಯನ್ನ ಸುಭಿಕ್ಷವಾಗಿ ನಡೆಸಿಕೊಂಡು ಹೋಗುವ ಜವಾಬ್ದಾರಿ ನಿನ್ನ ಹೆಗಲ ಮೇಲೇ ಇದೆ. ನಾನು ಹೇಳ್ತಿರುವ ಮಾತು ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಬಹುದು. ಯಾಕಂದ್ರೆ ಕಂಡವರ ಕಣ್ಣಲ್ಲಿ ನಡವಳಿಕೆ ಹೇಗಿರಬೇಕು ಗೊತ್ತೇನು ಮಾಂತೇಶ?
ಹೇಳಪ್ಪಾಜಿ.
ತುಚ್ಛವಾದ ಇಚ್ಛೆಗಳನ್ನು ಕಿಚ್ಚಿನಲ್ಲಿ ಸುಟ್ಟಾಕಿ ಚೊಕ್ಕ ಚಿನ್ನದಂತೆ ಹೊಳೆಯುತ್ತಿರಬೇಕು.
ಆಯ್ತಪ್ಪಾಜಿ, ಹೆತ್ತ ಕರುಳಿಗೆ ಯಾವ ಕಳಂಕ ತಲ್ಲಾರದೆ ಈ ಮನೆಗೆ ಮುತ್ತಿನ ಹಾರವಾಗಿ ನಾನು ಇರ್ತೀನಪ್ಪಾಜಿ. ಈ ಮಗನ ಮೇಲೆ ವಿಶ್ವಾಸ ಇಡಪ್ಪಾಜಿ, ನಂಬಿ.
ನಂಬುತ್ತೇನೆ ಮಾಂತೇಶ. ಹೆತ್ತ ಮಕ್ಕಳನ್ನು ತಂದೆ ತಾಯಿಗಳ ನಂಬದಿದ್ದರೆ ಮತ್ತಾರು ನಂಬಬೇಕು ಹೇಳು ನೋಡೋಣ. ಆದರೆ ಆ ನಂಬಿಕೆ ನೀನು ಉಳಿಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮಣಿ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ, ಪ್ರೀತಿ ವಾತ್ಸಲ್ಯ ಎಂಬ ಕಾಳು ಕಡಿಗಳ ನಿಕ್ಕಿ, ಬುದ್ಧಿ ಎಂಬ ಬೇಲೆಯನ್ನು ಹೆಣೆದು ಶಿವಶರಣರ ಮಠದಲ್ಲಿ ಮಂತ್ರ ಪಠಿಸುವ ಗಿಳಿಯಾಗಲೆಂದು ನನ್ನ ಆಸೆ. ರೆಕ್ಕೆ ಬಲಿತ ಮೇಲೆ ಕಂಡ ಕಂಡ ಜನರು ಕುಕ್ಕಿ ತಿನ್ನುವ ರಣಹದ್ದು ನೀನಾಗಬಾರ್ದು. ಏನ್ ಹೇಳ್ತಾ ಇದ್ದೀನಿ ನಿನಗೆ?
ನಿಮ್ಮ ಅಂತರಂಗದ ಮಾತನ್ನು ಅರ್ಥ ಮಾಡಿಕೊಂಡೆ ಅಪ್ಪಾಜಿ. ನೀವು ತಿಳಿದುಕೊಂಡಂತೆ ನಾನು ಹಸಿ ಮಾಂಸ ತಿನ್ನುವ ಹದ್ದು ಆಗಲ್ಲ. ಶಿವ ಶರಣರ ಮಠದಲ್ಲಿ ಪಾಠ ಪಠಿಸುವ ಅರಗಿನಿ ನಾನಾಗ್ತೀನಿ.
ಈ ರೀತಿ ಸಮಾಜದಲ್ಲಿ ನೀನು ನಡೆದುಕೊಂಡಿದ್ದೆ ಆದ್ರೆ ನಿನ್ನ ತಂದೆ ತಾಯಿಯಷ್ಟು ಹೆಮ್ಮೆ ಪಡೋರು ಮತ್ಯಾರು ಇಲ್ಲ. ರುದ್ರ.
ಹೇಗಿದ್ದೀರಾ ಅಂಕಲ್?
ಚಿಕ್ಕ ದನ್ಯಾರ, ನಿಮ್ಮ ಪುಣ್ಯದಿಂದ ಭಾಳ ಚೆನ್ನಾಗಿದೆ ನೋಡ್ರಿ. ಅಲ್ರಿ ದನ್ಯಾರ, ಬೆಂಗಳೂರಿಂದ ಬಂದು ನಿಮ್ಮ ಇನ್ನೂ 2 ದಿವಸ ಆಗಿಲ್ಲ, ಮತ್ತೆ ಇವತ್ತ ಬೆಂಗಳೂರು ಹೊಂಟ್ರಿಲ್ಲ, ಇನ್ನೊಂದು 4 ದಿವಸ ಇರಬಾರ್ದನ್ರಿ ದನ್ಯಾರ?
ಅಲ್ಲ, ಎಕ್ಸಾಮ್ ಹತ್ರ ಬಂದಿದೆಯಲ್ಲ, ನಾನು ಸ್ಟಡಿ ಮಾಡ್ಲಿಕ್ಕೆ ಹೋಗ್ಬೇಕು.
ಹೌದನ್ರಿ ದನ್ಯಾರ?
ರುದ್ರ, ಮಾಂತೇಶನ ಬ್ಯಾಗ್ನಲ್ಲಿ ಒಂದು 50,000 ಹಣ ಇಟ್ಕೊಂಡು ಬಾ ಹೋಗು.
ಆಯ್ತ್ರಿ ಅಪ್ಪರ.
ನೋಡು ಮಾಂತೇಶ, ಹೋಗಿ ಮುಟ್ಟಿದ ತಕ್ಷಣ ನನಗೆ ಫೋನ್ ಮಾಡಿ ತಿಳಿಸ್ಬೇಕು ಅಮ್ಮ ಬಂದಿದ್ದೀನಿ ಅಂತ, ಸರಿನಾ?
ಆಯ್ತಮ್ಮ.
ಹುಷಾರು ಕಂದ.
ಆಯ್ತಮ್ಮ.
ಆಗಾಗ ಸಮಯ ಸಿಕ್ಕಾಗ್ಲೆಲ್ಲ ಮನೆಗೆ ಬರ್ತಾ ಇರು.
ಸರಿ ಅಮ್ಮ.
ಸರಿ ಕಂದ, ಹುಷಾರು.
ಚಿಕ್ಕ ದನ್ಯಾರ, ನನ್ನ ಮಗಳು ಬೆಂಗಳೂರಾಗ ಅದಾಳ್ರಿ. ಈ ವರ್ಷ ಅದೇ ಏನ ರೀ ಇದು BA final ಮುಗಿದಿತ್ರಿ ದನ್ಯಾರ.
ಹೌದಾ?
ಮತ್ತ ನೀವು ಸ್ವಲ್ಪ ಭೇಟಿ ಆಗಿ ನಾವಿಲ್ಲೆಲ್ಲ ಆರಾಮದೀವಂತ ಹೇಳ್ತೀರೇನ್ರಿ ದನ್ಯಾರ?
ಅಂಕಲ್, ಬೆಂಗಳೂರೇನು ಸಣ್ಣ ಹಳ್ಳಿ ಅಲ್ಲಪ್ಪ, ಅದು ದೊಡ್ಡ ಸಿಟಿ. ಯಾವ ಕಾಲೇಜ್ನಲ್ಲಿ ಓದ್ತಾ ಇದ್ರೆ ಅಡ್ರೆಸ್ ಕೊಟ್ರೆ ಖಂಡಿತ ಭೇಟಿಯಾಗಿ ವಿಷಯ ತಿಳಿಸಿ ಬರ್ತೇನೆ ನೋಡು.
ಐತ್ರಿ ದನ್ಯಾರ, ನನ್ನ ಮಗಳು ಬರ್ದು ಕೊಟ್ಟ ಹೋಗ್ಯಾಡ್ರಿ ಆಕಿ. ದನ್ಯಾರ, ಅದನ್ನ ಮನ್ಯಾಗ ಪೇಟೆಗಾಗ ಬಿಟ್ಟು ಬಂದ ಇರ್ಲಿ ಬಿಡ್ರಿ ದನ್ಯಾರ. ಇನ್ನೊಂದ್ಸಲ ಬರ್ತಿರಲ್ರಿ ದನ್ಯಾರ, ಅವಾಗ ನಿಮ್ಮ ಕೈಯಾಗ ಕೊಡ್ತ ನೋಡ್ರಿ ದನ್ಯಾರ.
ಸರಿ ಅಪ್ಪಾಜಿ, ಅಮ್ಮ, ನಾನು ಹೋಗಿ ಬರಲ್ಲ.
ರುದ್ರ, ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬಾ ಹೋಗು.
ಮಾದೇವಿ, ಮಾಂತೇಶ ಬೆಂಗಳೂರಿಗೆ ಹೋದ. ಅವನು ಬೇಡಿದಾಗೆಲ್ಲ ಕಂಡ ಕಂಡಷ್ಟು ಹಣ ಕೊಟ್ಟು ಕಳಿಸ್ತಾ ಇಲ್ಲ, ಕಳಿಸು, ನನ್ನ ಅಭ್ಯಂತರ ಏನಿಲ್ಲ. ಆದರೆ ನಿನ್ನ ಮಗ ತಪ್ಪು ದಾರಿಗೆ ತುಳಿಬಾರ್ದು.
ಆದ್ರೆ
ಏನು ಹೇಳ್ತಾ ಇದ್ದೀನಿ ನಿನಗೆ?
ಸರಿ ರೀ, ನೀವು ಹೇಳ್ದಂತೆ ಮಾಡ್ತೇನೆ.
ನಿನ್ನ ಮಗನ ಬಗ್ಗೆ ನೀನು ಅಷ್ಟು ಜವಾಬ್ದಾರದಿಂದ ವರ್ಷ ನೋಡಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ಸರಿ. ಆಯ್ತು ರೀ, ಬನ್ನಿ.